ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಇಡೀ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹಲವಾರು ವರಿಷ್ಠ ವಕೀಲರು ಒಬ್ಬ ಭಯೋತ್ಪಾದಕನನ್ನು ಉಳಿಸಿಕೊಳ್ಳಲಿಕ್ಕೆ ಮತ್ತು ಆತನಿಗೆ ಜಾಮೀನು ಕೊಡಿಸಲಿಕ್ಕೆ ಹೇಗೆ ಹೆಣಗಾಡಿದರು ಮತ್ತು ಹೇಗೆ ಸೋತರು ಎನ್ನುವಂಥ ಒಂದು ವಿಲಕ್ಷಣವಾದಂಥ ಘಟನೆಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಒಂದು ವಿಲಕ್ಷಣ ಪ್ರಕರಣವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಿನ್ನೆ ನಡೆದಂಥ ಘಟನೆ ಇದು. ನಿಮಗೆ ನೆನಪಿದೆ, CAA NRC 2019ರಲ್ಲಿ ನಿರಂತರವಾಗಿ ಭಾರತ ದೇಶದಲ್ಲಿ ಉದ್ವಿಗ್ನಮಯ ಸ್ಥಿತಿಯನ್ನು ಉಂಟು ಮಾಡಿದಂಥ ShahinBagh ಪ್ರಕರಣ ಮತ್ತು 2020ರ ದಿಲ್ಲಿಯಲ್ಲಿ ನಡೆದಂಥ ದಂಗೆ, ಈ ಎರಡು ಪ್ರಕರಣಗಳಲ್ಲಿ ಇದ್ದಂಥ ಮಾಸ್ಟರ್ ಮೈಂಡ್ ಯಾರು? UMAR KHALID. ಈ UMAR KHALID 2016ರಿಂದ ಉಪಟಳ ಕೊಡ್ತಾ ಇರುವಂಥ ಮನುಷ್ಯ ಮತ್ತು ದ್ವೇಷವನ್ನು ಬಿತ್ತಾ ಇರುವಂಥ ಮನುಷ್ಯ. ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ ಅಂತೇಳಿ ಘೋಷಣೆಯನ್ನು ಕೂಗಿದಂಥ ಮನುಷ್ಯ ಈತ UMAR KHALID. 2016ರಲ್ಲಿ ಇಡೀ JNU ಎನ್ನುವಂಥ JNUನ ಸಂಪೂರ್ಣವಾಗಿ ದ್ವೇಷಮಯವಾಗುವ ಹಾಗೆ ನೋಡಿಕೊಂಡಂಥವನು ಮತ್ತು ರಾಷ್ಟ್ರದ್ರೋಹಿ ಚಟುವಟಿಕೆಗಳಿಗೆ ವೇದಿಕೆಯನ್ನಾಗಿಸಿಕೊಂಡವನು. ಅದಾದಮೇಲೆ ಯಾವಾಗ CAA NRCಯನ್ನು ಅನುಷ್ಠಾನಗೊಳಿಸಬೇಕು ಅಂತ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡುತ್ತೋ ಆ ಸಂದರ್ಭದಲ್ಲಿ ನಿರಂತರವಾಗಿ ಅಲ್ಲಿ Shaheen ಬಾಗ್ನಲ್ಲಿ ಮತ್ತು ಇತರ ಉತ್ತರ ಭಾರತದ ಬಹಳಷ್ಟು ಕಡೆ ಭಾಷಣಗಳಿಗೆ ತೆರಳಿ ಅಲ್ಲಿಯ ಜನರನ್ನು ಎತ್ತಿ ಕಟ್ತಾ ಇದ್ದಂಥ ಮನುಷ್ಯ. ಮುಂದೆ 2020ರಲ್ಲಿ ದಿಲ್ಲಿಯಲ್ಲಿ, ದಕ್ಷಿಣ ದಿಲ್ಲಿಯಲ್ಲಿ ಅತಿ ದೊಡ್ಡದಾದಂಥ ದಂಗೆ ಆಗತ್ತೆ. ಆ ದಂಗೆಯಲ್ಲಿ 53 ಜನ ಹತರಾಗ್ತಾರೆ, ನಿಧನ ಹೊಂದ್ತಾರೆ ಅಮಾಯಕರು. 53 ಜನರ ಸಾವಾಗತ್ತೆ, ಸುಮಾರು 700 ಜನ ಗಾಯಾಳುಗಳಾಗತ್ತೆ. ಎಷ್ಟೋ ಜನರ ಕೈ ಇಲ್ಲ, ಎಷ್ಟೋ ಜನರ ಕಾಲಿಲ್ಲ. ಇದರ ಹಿಂದಿರುವಂಥ ಅತಿ ದೊಡ್ಡದಾದಂಥ ಮಾಸ್ಟರ್ ಮೈಂಡ್ ಯಾವುದು ಅಂತ ನೋಡಿದಾಗ ಅದು UMAR KHALID ಆಗಿರ್ತಾನೆ. ಈ Umar ಖಾಲಿದ್ನನ್ನು UAPA ಆ್ಯಕ್ಟ್ನಲ್ಲಿ ಜೈಲಿಗೆ ಹಾಕಲಾಗತ್ತೆ. ಆತನ ಮೇಲೆ ಇನ್ನಿಲ್ಲದ ಹಾಗೆ 2016ರಿಂದನೇ ಮೊಕದ್ದಮೆಗಳಿರ್ತವೆ. ಈತ ಜೈಲಿಗೆ ಹೋಗಿದ್ದು 2020ರಲ್ಲಿ. ಯಾವಾಗ 2020 ಫೆಬ್ರವರಿಯಲ್ಲಿ ಈತನನ್ನು ಜೈಲಿಗೆ ಹಾಕಲಾಗುತ್ತೋ ಮುಂದೆ ಈತ ಜಾಮೀನು ಅರ್ಜಿಯನ್ನು ಹಾಕ್ತಾರೆ. ಇವನ ಪರವಾಗಿ 4 ಜನ ವಕೀಲರು ಇವನ ಹಿಂದೆ ನಿಲ್ತಾರೆ. ಒಬ್ಬರು AbhishekManuSinghvi, ಎರಡನೇದು ದುಷ್ಯಂತ್ ದವೆ, ಮೂರನೇದು KapilSibal, ನಾಲ್ಕನೇದು PrashantBhushan. ಯಾವಾಗ ಈತನನ್ನು ಜೈಲಿಗೆ ತಳ್ಳಲಾಗುತ್ತೋ ಈ ರೀತಿ ಟೆರರಿಸ್ಟ್ ಆ್ಯಕ್ಟಲ್ಲಿ, ಆವಾಗ ಮಾರ್ಚ್ 24, 2022ಕ್ಕೆ ಈತನ ಜಾಮೀನು ಅರ್ಜಿ ಸೆಷನ್ ಕೋರ್ಟ್ನಲ್ಲಿ ಬರುತ್ತೆ. ಫೆಬ್ರವರಿ 2020ಕ್ಕೆ ಈತನ ಬಂಧನ ಆಗಿರುತ್ತೆ. ಜಾಮೀನು ಅರ್ಜಿ ಕೋರ್ಟಿಗೆ ಬರೋದು ಮಾರ್ಚ್ 24, 2022ರಲ್ಲಿ ಬರುತ್ತೆ. ಕೋರ್ಟು ಈತನ ಜಾಮೀನು ಅರ್ಜಿಯನ್ನು ತಿರಸ್ಕಾರ ಮಾಡುತ್ತೆ. ಈ UAPA ಆ್ಯಕ್ಟಲ್ಲಿ ಒಂದು ವಿಶೇಷತೆ ಇದೆ. ಬೇರೆ ಕೇಸ್ಗಳಲ್ಲಿ ಏನಾಗುತ್ತೆ ಅಂತಂದರೆ, Jail is a exception, bail is a norm. Jail is an exception, bail is a norm ಅಂತ ಎಲ್ಲದರಲ್ಲಿ ಇರುವಂಥದ್ದು. ಆದರೆ UAP act ಹಾಕಿದಾಗ ಉಲ್ಟಾ ಆಗುತ್ತೆ. ಅದೇನಾಗುತ್ತೆ ಅಂತಂದರೆ jail is the norm, bail is an exception ಅಂತ. ಅಂದರೆ ಜಾಮೀನು ಸಿಗುವುದು ತೀರಾ ದುಸ್ತರವಾದಂಥದ್ದು ಅಂತ. ಹಾಗಿರುವಾಗ ಈತನ ಬೇಲ್ ಪ್ಲೀಯನ್ನು ರಿಜೆಕ್ಟ್ ಮಾಡುತ್ತೆ ಸೆಷನ್ ಕೋರ್ಟು. ಇದಾದ ಮೇಲೆ ಇವರು ಹೈಕೋರ್ಟ್ಗೆ ಮೊರೆ ಹೋಗ್ತಾರೆ. 28 ಅಕ್ಟೋಬರ್ 2022ರಲ್ಲಿ ದಿಲ್ಲಿಯ ಹೈಕೋರ್ಟ್ನಲ್ಲಿ ಮೊಕದ್ದಮೆ ಬರುತ್ತೆ. ದಿಲ್ಲಿಯಲ್ಲಿ ಇದರ ಕುರಿತು ಪ್ರಕರಣವನ್ನು ಗಮನಿಸಿದಂಥ ಕೋರ್ಟ್ನವರು ಈತನಿಗೆ ಯಾವುದೇ ಕಾರಣಕ್ಕೂ ಬೇಲ್ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಜಾಮೀನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಗುರುತರವಾದಂಥ ಆರೋಪವಿದೆ, ರಾಷ್ಟ್ರ ವಿಧ್ವಂಸಕ ಕೃತ್ಯಗಳನ್ನು ಈತ ಎಸಗಿದ್ದಾನೆ, ಈತನು ಮಾಡಿರೋದು ಟೆರರಿಸ್ಟ್ ಆ್ಯಕ್ಟ್ ಅಂತ ಕೋರ್ಟ್ ಹೇಳುತ್ತೆ. ಹೇಳಿ ಈತನ ಜಾಮೀನು ಅರ್ಜಿಯನ್ನು ನಿರಾಕರಣೆ ಮಾಡಲಾಗತ್ತೆ. ಅದಾದ ಮೇಲೆ ಇವ್ರು ಏನು ಮಾಡ್ತಾರೆ, ಈತನ ಮೊಕದ್ದಮೆಯನ್ನು ಸುಪ್ರೀಂ ಕೋರ್ಟ್ಗೆ ಮೊರೆ ಹಾಕ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೆ, ಸುಪ್ರೀಂ ಕೋರ್ಟ್ನಲ್ಲಿ 14 ಬಾರಿ ಈತನ ಮೊಕದ್ದಮೆ ವಿಚಾರಣೆಗೆ ಬರ್ತಾರೆ. ಪ್ರತಿ ಸಾರಿ ಬಂದಾಗಲೂ ಈತನ ವಕೀಲರಿದ್ದಂಥವ್ರು ಕೇಸನ್ನು ಮುಂದೆ ಹಾಕಿಸ್ತಾ ಬರ್ತಾರೆ. ಕೇಸು ಯಾರ ಕಡೆ ಇರುತ್ತೆ? ಕೇಸು ಒಂದು JusticeAnirudhBose ಅನ್ನೋರ ಕಡೆ ಇರುತ್ತೆ, ಇನ್ನೊಬ್ಬರು ಬೇಲಾ ತ್ರಿವೇದಿ ವಿಭಾಗೀಯ ಪೀಠದಲ್ಲಿ ಈ ಮೊಕದ್ದಮೆ ಇರುತ್ತೆ. 31 ಅಕ್ಟೋಬರ್ 2023ಕ್ಕೆ ಇವರು ಬೇಲ್ ಅಪ್ಲಿಕೇಶನನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿದಾಗ ಪ್ರತಿ ಬಾರಿಯೂ ಕಪಿಲ್ ಸಿಬಲ್ ಅವರು ಒಂದಿಲ್ಲೊಂದು ಕಾರಣವನ್ನು ಒಡ್ಡಿ ಕೇಸನ್ನು ಮುಂದೆ ಹಾಕ್ತಾ ಬರ್ತಾರೆ. ಜಾಮೀನು ಅರ್ಜಿ ಇವರ ಬೆಂಚಿನಲ್ಲಿ ಇತ್ಯರ್ಥ ಆಗಬಾರದು ಎನ್ನುವಂಥ ಉದ್ದೇಶದಿಂದ. ಒಂದನೇದು ಚೇಂಜ್ ಆಫ್ ಲಾ, ಎರಡನೇ ಚೇಂಜ್ ಆಫ್ ಜಡ್ಜ್ ಅನ್ನುವಂಥ ಎರಡು ಕಾರಣಕ್ಕೋಸ್ಕರ. ಮೊದಲೇದು UAP ಆ್ಯಕ್ಟಲ್ಲಿದೆ, ಆದ್ದರಿಂದ ಜಾಮೀನು ಅರ್ಜಿಗೆ ತೊಂದರೆ ಆಗುತ್ತೆ, ಅದರ ಕುರಿತಾಗಿ ಏನಾದರೂ ಮಾಡ್ಬೋದು ಅಂತ. ಎರಡನೇದು ಪೀಠದಲ್ಲಿರುವಂಥ ಪೀಠವನ್ನೇ ಬದಲಿಸಲಿಕ್ಕೆ ಸಾಧ್ಯವಾ ಅಥವಾ ಪೀಠದಲ್ಲಿ ಜಡ್ಜ್ ಬೇರೆಯವರು ಇರುವಂಥ ಪೀಠಕ್ಕೆ ಈ ಮೊಕದ್ದಮೆ ಬರಬೇಕನ್ನುವಂಥ ಕುರಿತು ನಿರಂತರವಾಗಿ ಯಾವಾಗ ಯಾವಾಗ ಕೇಸ್ ಬರುತ್ತೋ ಆವಾಗ ಅವಾಗೆಲ್ಲ ಅಡ್ಜರ್ನ್ಮೆಂಟನ್ನು ಇವರು ತಗೋತಾರೆ. 6 ಏಪ್ರಿಲ್ 2023ರಿಂದ ಈತನ ಅರ್ಜಿ ನಿರಂತರವಾಗಿ ರಿಜೆಕ್ಟ್ ಆಗಿ ಬರ್ತಾ ಇರುವಂಥದ್ದು. ನಿನ್ನೆ ಈತನ ಮೊಕದ್ದಮೆಯನ್ನು ಏನು ಬೇಲ್ ಪ್ಲೇ ಇರುತ್ತಲ್ಲ, ಅದಕ್ಕಿಂತ ಮುಂಚೆ ಇನ್ನೊಂದು ಬೆಳವಣಿಗೆ ಆಗುತ್ತೆ. ಏನಂದರೆ AbhishekManuSinghvi ಅವರು ಒಂದು ಲೆಟರನ್ನು ಬರೀತಾರೆ ಆನರೇಬಲ್ ಚೀಫ್ JusticeDY Chandrachud ಅವ್ರಿಗೆ. ಏನಂತ, ಈಗ ಈ ಉಮರ್ ಖಾಲಿದನ ಪ್ರಕರಣ ಆನರೇಬಲ್ ಜಸ್ಟಿಸ್ ಅಂತ ಬೇಲಾ ತ್ರಿವೇದಿ ಮತ್ತು ಅನಿರುದ್ಧ್ ಬೋಸ್ ಅವರ ಬೆಂಚಿನಲ್ಲಿದೆ, ಅದನ್ನು ಬದಲಾವಣೆ ಮಾಡಿ ತಾವು ಈ ಕೇಸನ್ನು ನೋಡಬೇಕು. ಯಾರು? Honourable chief JusticeDY Chandrachud ಅವರು ಇದನ್ನು ಇತ್ಯರ್ಥಪಡಿಸಬೇಕು. ಏನು ಇತ್ಯರ್ಥಪಡಿಸಬೇಕು? ಈತನಿಗೆ ಜಾಮೀನು ಕೊಡುವಂಥ ಅರ್ಜಿಯನ್ನು ಇತ್ಯರ್ಥಪಡಿಸಬೇಕು ಅಂತ. ಅವಾಗ ಆನರೇಬಲ್ ಜಸ್ಟಿಸ್ ಬರೀತಾರೆ, ಚೀಫ್ ಜಸ್ಟಿಸ್ ಅವರು ಬರೀತಾರೆ, ಈಗಾಗಲೇ ಅವರ ಮುಂದೆ ಪೀಠದಲ್ಲಿ ಈ ಪ್ರಕರಣ ಇರುವುದರಿಂದ ಅವರಾಗಿಯೇ ಪೀಠದಿಂದ ಹಿಂದೆ ಸರಿದರೆ ಮಾತ್ರ ಜಡ್ಜ್ಗಳನ್ನು ಬದಲಾವಣೆ ಮಾಡಬಹುದೇ ವಿನಃ ನಾನಾಗಿ ಈ ಮೊಕದ್ದಮೆಯನ್ನು ನಾನು ನಡೆಸ್ತೀನಿ ಅಂತ ಬರೋಕ್ಕಾಗೋದಿಲ್ಲ. ಆದ್ದರಿಂದ ಯಾರ ಬೆಂಚಿನಲ್ಲಿದೆಯೋ ಅವರೇ ಈ ಮೊಕದ್ದಮೆಯನ್ನು ಇತ್ಯರ್ಥಪಡಿಸಬೇಕು ಅಂತ. ಅದಾದ ಮೇಲೆ ಬುಧವಾರ ಈ ಕೇಸ್ ಏನಿತ್ತೋ ಆ ಕೇಸ್ ಯಾವುದು ಜಾಮೀನು ಅರ್ಜಿಗೆ ಇವರು ಅಪ್ಲಿಕೇಶನ್ ಹಾಕಿದ್ರೋ ಅಲ್ಲಿಂದ ಕಪಿಲ್ ಸಿಬಲ್ ಅವರು ವಾಪಸ್ ತಗೋತಾರೆ.
ನೋಡಿ, ಪ್ರಶ್ನೆ ಇರೋದೇನೆಂದರೆ ಇಡೀ ಪ್ರಕರಣದ ಒಂದು ಒಟ್ಟು ತಾತ್ಪರ್ಯವನ್ನು ಹೇಳ್ಬಿಡ್ತೀನಿ. ಏನಂದರೆ, ಮೊದಲನೇದಾಗಿ ಪ್ರೆಮಾಫಸಿ ಮೇಲ್ನೋಟಕ್ಕೆ ಈ UMAR KHALID ಎನ್ನುವನು ಈತ ಟೆರರಿಸ್ಟ್ ಅನ್ನುವುದು ಎಲ್ಲರಿಗೂ ಗೊತ್ತಿರುವಂಥದ್ದು ಮತ್ತು ಈತನ ಮೇಲೆ ಇರುವಂಥ ಮೊಕದ್ದಮೆಗಳೆಲ್ಲ ಅಂಥದ್ದೇ. ಈತ ಹ್ಯಾಬಿಚುವಲ್ ಅಫೆಂಡರ್ ಮತ್ತು ಹ್ಯಾಬಿಚುವಲ್ ಟೆರರಿಸ್ಟ್. ಭೀಮಾ ಕೊರೆಗಾಂವ್ ಪ್ರಕರಣದಿಂದ ಹಿಡಿದು ಈತನ ಮೇಲೆ ನಿರಂತರವಾಗಿ ಮೊಕದ್ದಮೆಗಳಿರುವಂಥದ್ದು, ಭಾಳಷ್ಟು ಸಲ ಜೈಲಿಗೆ ಹೋಗಿ ಬಂದಂಥ ಮನುಷ್ಯ. ಈತ ಯಾವುದೋ ಹೋರಾಟಗಾರ ಅಲ್ಲ, ಸಾಮಾಜಿಕ ಬದಲಾವಣೆ ಆಗಲಿ ಅನ್ನುವಂಥ ಹರಿಕಾರ ಅಲ್ಲ. ಈತ ಹಿಂದೂ ಮುಸಲ್ಮಾನರ ಮಧ್ಯೆ ದ್ವೇಷವನ್ನು ಬಿತ್ತುವಂಥ ಮತ್ತು ಮುಸಲ್ಮಾನರನ್ನು ಓಲೈಸಿ ಏನಾದರೂ ರಾಜಕೀಯ ಬೆಳೆ ಬೇಯಿಸಿಕೊಳ್ಳುವಂಥ, ತನ್ನ ಮೂಲಕ ದಂಧೆ ನಡೆಸುವಂಥ ಮನುಷ್ಯ. ಮತ್ತು ನರೇಂದ್ರ ಮೋದಿ ಬಂದಾಗಿನಿಂದ ನಿರಂತರವಾಗಿ ಈ ದೇಶದಲ್ಲಿ ಯಾವಾಗಲೂ ದ್ವೇಷಮಯ ವಾತಾವರಣ ಇರಬೇಕು, ಉದ್ವಿಗ್ನವಾಗಿರಬೇಕು, ಕೇಂದ್ರ ಸರ್ಕಾರದ ಆಡಳಿತ ಯಂತ್ರ ಸರಿಯಾಗಿ ನಡೆಬಾರದು ಅನ್ನುವಂಥ ಕಾರಣಕ್ಕೋಸ್ಕರ 13 ತಿಂಗಳಿಂದ ನಿರಂತರವಾಗಿ ಹೋರಾಟ ನಡೆಯುವ ಹಾಗೆ CAA NRC ನೋಡಿಕೊಂಡಂಥ ಮನುಷ್ಯ. ಅದಾದ ಮೇಲೆ ಯಾವಾಗ ದಂಗೆ ನಡೆಯುತ್ತೋ ಹುಡುಕಿ ಹುಡುಕಿ ಹಿಂದೂಗಳನ್ನೇ ಕೊಲೆ ಮಾಡಲಿಕ್ಕೆ ವ್ಯವಸ್ಥೆ, ಹತ್ಯೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿರುವಂಥ ಮನುಷ್ಯ. ಇದೆಲ್ಲವೂ ದಾಖಲಾತಿಗಳು ಇರುವಂಥದ್ದು ಕೋರ್ಟ್ ಮುಂದ್ಗಡೆ. ಹೀಗಾಗಿ ಸೆಷನ್ ಕೋರ್ಟ್ನಲ್ಲಿಯೂ ಈತನ ಕೇಸ್ ಫೇಲ್ ಆಗುತ್ತೆ, ಜಾಮೀನು ಅರ್ಜಿ ಹೈಕೋರ್ಟ್ನಲ್ಲಿಯೂ ಫೇಲ್ ಆಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾವಾಗ ಇದು ಇತ್ಯರ್ಥ ಆಗಬೇಕಂತ ಬೇಲಾ ತ್ರಿವೇದಿ ಅವರ ಮುಂದೆ ಹೋಗುತ್ತೆ, ಆನರೇಬಲ್ ಜಸ್ಟಿಸ್ ಮುಂದೆ, ಅವಾಗ ಇವರು ಕೂಡ ಈ ಬೇಲ್ ರಿಜೆಕ್ಟ್ ಮಾಡಿಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಿರಂತರವಾಗಿ ಡೇಟ್ಸ್ ತಗೋತಾ ಬರ್ತಾರೆ ಮತ್ತು ಜಡ್ಜ್ ಬದಲಾವಣೆ ಆಗಲಿ ಅನ್ನುವಂಥ ಹಿಡನ್ ಅಜೆಂಡಾವನ್ನು ಇಟ್ಕೊಂಡಿರ್ತಾರೆ. ಯಾವಾಗ honourable chief justice DY Chandrachud ಅವರು ಹಾಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೋ ಅವ್ರ ಕೇಸನ್ನು ವಾಪಸ್ ತಗೋತಾರೆ, ಜಾಮೀನು ಅರ್ಜಿಯನ್ನು. ಅಂದರೆ ನಾವು ಯಾರನ್ನು ವರಿಷ್ಠ ವಕೀಲರು ಅಂತ ಅನ್ಕೋತೀವಿ ಇವ್ರನ್ನೆಲ್ಲ, AbhishekManuSinghvi ಇರ್ಬೋದು, PrashantBhushan ಇರಬಹುದು, ದುಷ್ಯಂತ್ ದವೆ ಇರಬಹುದು, ಕಪಿಲ್ ಸಿಬಲ್, ಇವರೆಲ್ಲರೂ ದೇಶ ವಿರೋಧಿ ವ್ಯಕ್ತಿಗಳ ಪರವಾಗಿ ನಿಂತು ಹೋರಾಟ ಮಾಡ್ತಾರಲ್ಲ. ಇದೇ ರಾಷ್ಟ್ರಹಿತದ ಚಿಂತನೆಯಲ್ಲಿ ಇವರು ಕೆಲಸ ಮಾಡಿದರೆ ಈ ದೇಶಕ್ಕೆ ಎಷ್ಟು ಒಳ್ಳೆಯದಾಗಿರೋದು. ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟೆಲ್ಲ ಇವರು ಹೋರಾಟ. ಸತ್ಯೇಂದ್ರ ಸಿಂಗ್ ಜೈನ್ ಕೇಸ್ನಲ್ಲಿ ಇದ್ದದ್ದೇ AbhishekManuSinghvi. ಅವರು ನಿರಂತರವಾಗಿ ಬೇಲ್ ಅಪ್ಲಿಕೇಶನ್ ಹಾಕಿ ಹಾಕಿ ಸೋತು ಸುಣ್ಣ ಆಗಿ ಕೊನೆಗೆ ಆರೋಗ್ಯದ ದೃಷ್ಟಿಯಿಂದ ಆತನ ವೇಟ್ ತೋರಿಸಿ ಆಮೇಲೆ ಮನೆಗೆ ಕಳಿಸ್ಕೊಡಿ ಅಂತ ಜಾಮೀನು ತೊಗೊಂಡು ಬಂದಂಥವ್ರು. ಇವರೆಲ್ಲ ದೊಡ್ಡ ದೊಡ್ಡ ವಕೀಲರು ಎನ್ಸ್ಕೊಂಡವರು. ಇಂಥ ಕೆಲಸಗಳಲ್ಲಿ ನೋಡಿ, ಇಲ್ಲಿವರೆಗೂ ಇವ್ರು ಮಾಡಿರುವಂಥದ್ದು ಇದೆಯಲ್ಲ, ನಿಜವಾಗಲೂ ಕೇಸಲ್ಲಿ ಮೆರಿಟ್ ಇದ್ದಿದ್ರೆ, ಆತ ರಾಷ್ಟ್ರದ್ರೋಹಿ ಆಗದೆ ಹೋಗಿದ್ರೆ ನ್ಯಾಯಾಂಗ ವ್ಯವಸ್ಥೆ ಆತನಿಗೆ ಜಾಮೀನು ಕೊಡೋದು, ಖಂಡಿತವಾಗಿ ಜಾಮೀನು ಸಿಗೋದು. ಈ ದೇಶದಲ್ಲಿ ಎಂತೆಂಥವ್ರು ಜಾಮೀನು ತಗೊಂಡಿದ್ದಾರೆ. ಈತ ಉಗ್ರ ಅನ್ನೋದು ಪ್ರೇಮಾಫಸಿಯಲ್ಲಿ ತೀರ್ಮಾನ ಆಗಿರುವುದರಿಂದ ಈಗ ಆತನಿಗೆ ಜಾಮೀನು ಸಿಗಲಿಲ್ಲ. ಜಾಮೀನು ಸಿಗಲ್ಲ ಈ ಕೋರ್ಟಲ್ಲಿ ಅಂತ ಅಂದ್ಕೊಂಡು ಕೇಸನ್ನು ವಾಪಸ್ ತಗೊಂಡ. ಮುಂದೆ ಏನು ಮಾಡ್ತಾರೆ ಇವರು ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.